Namma News ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೋನಿಕಾ ಕುಲಾಲ್. ನಾಗರ ಪಂಚಮಿಯನ್ನು ನಾಡಿನಾದ್ಯಂತ ವಿವಿಧ ರೀತಿಯ ಆಚರಣೆ ಸಂಪ್ರದಾಯಗಳ ಮೂಲಕ ಶ್ರದ್ಧೆಯಿಂದ ಆಚರಿಸಲಾಗುತ್ತೆ. ಅದರಲ್ಲೂ ದಕ್ಷಿಣ ಕನ್ನಡದಲ್ಲಿ ಈ ಹಬ್ಬಕ್ಕೆ ವಿಶೇಷವಾದ ಪ್ರಾಮುಖ್ಯತೆ ಇದೆ. ಇವತ್ತಿನ ಈ ಸಂಚಿಕೆಯಲ್ಲಿ ನಾಗರ ಪಂಚಮಿಯ ವಿಶೇಷತೆ ಮತ್ತು ಮಹತ್ವವನ್ನು ತಿಳಿಸಿಕೊಡ್ಲಿಕ್ಕೆ ನಮ್ ಜೊತೆಗಿದ್ದಾರೆ ವಿದ್ವಾನ್ ಮಹೇಶ್ ಭಟ್ ಅವರು. ಮೊದಲಿಗೆ ಅವರನ್ನು ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಪುರೋಹಿತರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಪುರೋಹಿತರೇ, ಮೊದಲಿಗೆ ನಾಗರ ಪಂಚಮಿಯ ವಿಶೇಷತೆ ಮತ್ತು ಮಹತ್ವ ಏನು?
ಅಂದ್ರೆ ಈ ಹಿಂದೂ ಸಂಪ್ರದಾಯದಲ್ಲಿ ವಿಶೇಷವಾಗಿ ಆ ಒಂದು ನಾಗನಿಗೆ ವಿಶೇಷವಾದಂತಹ ಮಾನ್ಯತೆಯನ್ನು ಕೊಡ್ತಾರೆ. ಹಾಗೆ ಹಬ್ಬ ಹರಿದಿನಗಳನ್ನ ವಿಶೇಷವಾಗಿ ಹಿಂದೂ ಸಂಪ್ರದಾಯದಲ್ಲಿ ಆಚರಣೆ ಮಾಡುವಂತಹದ್ದು ಬಹಳ ವಿಶೇಷ. ಅಂದ್ರೆ ಈ ಶ್ರಾವಣ ಮಾಸ ಅಂದ್ರೆ ನಾವು ಜ್ಯೋತಿಷ್ಯದ ಪ್ರಕಾರ ಹೇಳುವಾಗ ಹುಣ್ಣಿಮೆಯ ದಿವಸ ಯಾವಾಗ ಶ್ರವಣ ನಕ್ಷತ್ರ ಇರ್ತದೆ, ಶ್ರವಣ ನಕ್ಷತ್ರ ಇದ್ದ ದಿವಸ ಹುಣ್ಣಿಮೆ ಬಂದಾಗ ಆ ಮಾಸವನ್ನ ನಾವು ಅದರ ನಂತರ ಬರುವಂತಹ ಆ ಮೂವತ್ತು ದಿವಸಗಳನ್ನ ಸಾಮಾನ್ಯ ಆ ಶ್ರಾವಣ ಮಾಸ ಅಂತ ಕರೀತೇವೆ. ಆ ಪ್ರಾರಂಭ ಆಗಿ ಯುಗಾದಿ ಮುಗಿದ ನಂತರ ಹಬ್ಬ ಪ್ರಾರಂಭ ಆಗುವುದೇ ಶ್ರಾವಣ ಮಾಸದಲ್ಲಿ. ಶ್ರಾವಣ ಹೇಳುವಂತಹದ್ದು ವಿಶೇಷವಾಗಿ ಹಬ್ಬಗಳ ಮಾಸ ಅಂತಲೇ ನಾವು ಕರೀತೇವೆ. ಹಾಗೆ ಆ ಶ್ರಾವಣ ಮಾಸದ ಶುಕ್ಲ ಪಂಚಮಿಗೆ ಬರೋದ್ರಿಂದ ಆ ಶುಕ್ಲ ಪಂಚಮಿಯ ದಿವಸ ನಾಗರ ಪಂಚಮಿ ಅಂತ ನಾವು ಆಚರಣೆ ಮಾಡೋದ್ರಿಂದ ಈ ವರ್ಷ ಪ್ರಾರಂಭ ಆಗಿ ವಿಶೇಷವಾಗಿ ಹಬ್ಬ ಅಂತ ಆಚರಣೆ ಮಾಡಲಿಕ್ಕೆ ಪ್ರಾರಂಭ ಮಾಡೋದು ನಾವು ನಾಗರ ಪಂಚಮಿ. ಆದ್ರಿಂದ ಇದಕ್ಕೊಂದು ವಿಶೇಷ ಮತ್ತೆ ವೈಶಿಷ್ಟ್ಯ ಇರುವಂತಹದ್ದು. ಅಂದ್ರೆ ಹಿಂದೆ ಭಾರತ ಹೇಳುವಂತಹದ್ದೇ ಸ್ವಲ್ಪ ಕೃಷಿ ಪ್ರಧಾನವಾಗಿ ಇರುವಂತಹ ರಾಷ್ಟ್ರ ಆಗಿರೋದ್ರಿಂದ ಕೃಷಿಗೆ ಈ ಮಳೆಗಾಲ ಆಷಾಢದಿಂದ ಪ್ರಾರಂಭ ಮಾಡಿ ಮಳೆಗಾಲ ಪ್ರಾರಂಭ ಆದಂತಹ ದಿವಸ ಕೃಷಿಯ ಕೆಲವು ಚಟು ಚಟುವಟಿಕೆಗಳನ್ನ ಮುಗಿಸಿದ ನಂತರ ಆ ಶ್ರಾವಣ ಮಾಸದಲ್ಲಿ ಈ ಹಬ್ಬ ಬರುವಾಗ ವಿಶೇಷವಾಗಿ ಪ್ರಕೃತಿಯ ಆರಾಧನೆ, ಅಂದ್ರೆ ನಾವು ನೆಟ್ಟಂತಹ ಆ ಏನು ಬೆಳೆಗಳುಂಟ, ನಾವು ಪ್ರಾರಂಭ ಮಾಡಿದಂತಹ ಏನು ಕೃಷಿ ಚಟುವಟಿಕೆಗಳುಂಟ, ಅದನ್ನೆಲ್ಲ ರಕ್ಷಣೆ ಮಾಡಬೇಕು ಹೇಳುವಂತಹ ಒಂದು ದೃಷ್ಟಿಯಿಂದ ದೇವರನ್ನ ಪ್ರಾರ್ಥನೆ ಮಾಡುವಂತಹದ್ದು ಪ್ರಥಮ ಹಬ್ಬ ಅಂತ ನಾವು ಹೇಳ್ಬೋದು. ಅದಕ್ಕೆ ಒಂದು ಈ ಭಾರತೀಯ ಪರಂಪರೆಯಲ್ಲಿ, ಹಿಂದೂ ಪರಂಪರೆಯಲ್ಲಿ ವಿಶೇಷವಾಗಿ ಒಂದು ಸ್ಥಾನಮಾನವನ್ನು ಈ ರೀತಿ ಹೇಳ್ಬೋದು. ನಾವು ಪ್ರಕೃತಿಯೊಟ್ಟಿಗೆ ಬೆರೆತಿರೋದ್ರಿಂದ ನಾಗನನ್ನು ಕೂಡ ಆ ಪಂಚ ವಾಯುಗಳನ್ನ ಸೇರಿಸಿ ಇರುವಂತಹ ಪ್ರಾಣಿ ಹೇಳುವಂತಹದ್ದು ಉರಗ ಅಂತ ಹೇಳ್ತೇವೆ. ಆ ರೀತಿಯಲ್ಲಿ ಆ ನಮ್ಮ ಪಂಚಭೌತಿಕವಾದಂತಹ ಶರೀರ, ಪಂಚಭೌತಿಕವಾದಂತಹ ಒಂದು ಪ್ರಕೃತಿ, ಆ ರೀತಿಯಲ್ಲಿ ನಾವು ನಾಗನ ಪಂಚಮಿಗೂ ನಮಗೂ ವಿಶೇಷವಾದಂತಹ ಸಂಬಂಧ ಉಂಟು ಅಂತ ಹೇಳ್ಬೋದು.
ನಾಳೆ ನಾಡಿನಾದ್ಯಂತ ಪಂ ನಾಗರ ಪಂಚಮಿಯನ್ನು ಆಚರಿಸಲಾಗ್ತದೆ. ಆದ್ರೆ ಮಲೆನಾಡು ಕಡೆಯಲ್ಲಿ ಒಂದು ರೀತಿಯ ವಿಧಾನ ಇರುತ್ತೆ, ಪೂಜನೆ ವಿಧಾನ. karavali ಭಾಗದಲ್ಲಿ ನಾಗರ ಪಂಚಮಿಗೆ ಹೆಚ್ಚು ಪ್ರಾಮುಖ್ಯತೆ ಇದೆ. ಇಲ್ಲಿಯ ಪೂಜಾ ವಿಧಾನ ಹೇಗೆ?
ಇಲ್ಲಿ ಸಾಮಾನ್ಯವಾಗಿ ನಾವು ಈ ತನು ತಂಬಿಲ, ಆ, ತಂಬಿಲ ಪೂಜೆ ಅಥವಾ ಅಭಿಷೇಕ, ಪಂಚಾಮೃತ ಅಭಿಷೇಕ ಈ ರೀತಿ ಎಲ್ಲ ಹೇಳ್ತೇವೆ. ಅಂದ್ರೆ ಇಲ್ಲಿ ಹೆಚ್ಚಾಗಿ ಈ ಪರಶುರಾಮ ಸೃಷ್ಟಿ ಅಂತ ನಂಬಿಕೆ ಇರೋದ್ರಿಂದ ಅದರ ನಂತರದಲ್ಲಿ ವಿಶೇಷವಾಗಿ ನಾಗನ ಆರಾಧನೆ ನಡ್ಕೊಂಡು ಬರುವಂತಹದ್ದು. ಈ ನಾವು ಕರ್ನಾಟಕದ ವಿವಿಧ ಭಾಗಗಳಲ್ಲೂ ಕಾಣ್ತೇವೆ, ಆಚರಣೆಗಳು ಉಂಟು, ಇಲ್ಲ ಅಂತ ಅಲ್ಲ. ಆದ್ರೆ ಈ ಕರಾವಳಿಯ ಭಾಗದಲ್ಲಿ ವಿಶೇಷವಾಗಿ ನಾಗನ ಆ, ಸಂಬಂಧಪಟ್ಟು ಈ ಮಡಿ ಮೈಲಿಗೆ ಇತ್ಯಾದಿಗಳಿರಬಹುದು, ಗೌರವಗಳು ಇತ್ಯ ಇತ್ಯಾದಿಗಳಿರಬಹುದು. ಈ ನಾಗ ಆ, ಪಂಚಮಿ ಒಂದೇ ಅಲ್ಲ, ನಾಗ ಮ- ಮರಣ ಹೊಂದಿದಾಗಲೂ ಕೂಡ ಅದಕ್ಕೆ ವಿಶೇಷವಾದಂತಹ ಸದ್ಗತಿ ಕ್ರಿಯೆಗಳು ಇತ್ಯಾದಿಗಳನ್ನ ಮಾಡುವುದನ್ನೆಲ್ಲ ನಾವು ನೋಡಿರ್ತೇವೆ. ಹಾಗೆ ಈ ನಾಗನ ಆ, ಪೂಜೆ ಹೇಳುವಂತಹದ್ದು ಹಿಂದೆ ನಾಗಬನ ಅಂದ್ರೆ ನಾಗನ ವನ ಅಂತ ಲೆಕ್ಕ. ನಾಗನ ವನದಲ್ಲಿ ಮರದ ಒಂದು ಆ, ಬುಡದಲ್ಲಿ ನಾಗನ ಶಿಲೆಯನ್ನ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಆ, ತನು ತಂಬಿಲ ಇತ್ಯಾದಿಗಳನ್ನ ಮಾಡುವಂತಹ ಕ್ರಮ. ಇತ್ತೀಚೆಗೆ ಅಂತ ಅಂದ್ರೆ ಅದಕ್ಕೆ ಬೇಕಾದಂತಹ ಆ ವ್ಯವಸ್ಥೆಯಲ್ಲಿ ಅಂದ್ರೆ ಕೆಲವೊಂದು ಬದಲಾವಣೆಗಳ ವ್ಯವಸ್ಥೆಯಲ್ಲಿ ಕೂಡ ಮಾಡಿಕೊಂಡು ಬರ್ತೇವೆ. ಅಂದ್ರೆ ಪ್ರಾತಃ ಕಾಲದಲ್ಲ ಮಧ್ಯಾಹ್ನದವರೆಗೆ ವಿಶೇಷವಾಗಿ ಆರಾಧನೆ ಇರುವಂತಹದ್ದು, ಆ, ಹಾಲಿನ ಅಭಿಷೇಕ ಇರ್ಬೋದು, ಬೊಂಡದ ಅಭಿಷೇಕ ಇರ್ಬೋದು, ಪಂಚಾಮೃತ, ಪಂಚಾಮೃತ ಅಂದ್ರೆ ಹಾಲು, ಆ, ಮೊಸರು ಮತ್ತೆ ತುಪ್ಪ, ಜೇನುತುಪ್ಪ, ಸಕ್ಕರೆ, ಹಾಗೆ ಫಲಗಳು ವಿಶೇಷವಾಗಿ ಯಾವುದನ್ನು ಹೇಳ್ತೇವೆ ಆ ರೀತಿಯ ಬಾಳೆಹಣ್ಣು ಇತ್ಯಾದಿಗಳ ಆ, ಹಾಗೆ ಬೊಂಡ ಅಭಿಷೇಕ ಇದನ್ನು ವಿಶೇಷವಾಗಿ ಹೇಳ್ತೇವೆ. ಹೆಚ್ಚಾಗಿ ನಾಗನಿಗೆ ನಾವು ಕ್ಷೀರಾಭಿಷೇಕ ಮತ್ತೆ ಬೊಂಡಾಭಿಷೇಕವನ್ನು ವಿಶೇಷ ಅಂತ ಹೇಳ್ತೇವೆ. ಅದೆಲ್ಲ ಆದ ನಂತರ, ಅಭಿಷೇಕ ಆದ ನಂತರ ವಿಶೇಷವಾಗಿ ಅರಿಶಿನವನ್ನ ಲೇಪನ ಮಾಡ್ತೇವೆ. ಆ ಅರಿಶಿನಕ್ಕೂ ಕೂಡ ಬಹಳ ಪ್ರಾಧಾನ್ಯತೆ, ನಾಗನಿಗೆ ವಿಶೇಷ ಅಂತ ಹೇಳ್ತೇವೆ. ಅದರ ನಂತರದಲ್ಲಿ ಪೂಗ ಪುಷ್ಪ ಅಂತ ಹೇಳ್ತೇವೆ. ಅಂದ್ರೆ ಹಿಂಗಾರ, ಪಿಂಗಾರ ಇತ್ಯಾದಿಗಳನ್ನು ಹೇಳ್ತೇವಲ್ಲ, ಆ ರೀತಿಯಲ್ಲಿ ಪೂಗ ಪುಷ್ಪದಿಂದ ವಿಶೇಷವಾದಂತಹ ಅಲಂಕಾರ. ಆ ಕೇದಿಗೆಯ ಕೆಲವೊಂದು ಊರಿನಲ್ಲಿ ಕೆಲವೊಂದು ರೀತಿಯ ಸಂಪ್ರದಾಯಗಳು, ಕೇದಿಗೆಯ ಪುಷ್ಪದಿಂದ ಅರ್ಚನೆ ಇತ್ಯಾದಿಗಳಿರಬಹುದು. ಹಾಗೆ ಸಂಪಿಗೆ ನಾಗನಿಗೆ ವಿಶೇಷ ಅಂತ ಹೇಳ್ತೇವೆ. ಆ ರೀತಿಯಲ್ಲಿ ಆ ಪುಷ್ಪಗಳಿಂದ ಆ ಅರ್ಚನೆ ಇತ್ಯಾದಿಗಳನ್ನ, ಆ ವಿಶೇಷವಾದಂತಹ ಅಲಂಕಾರ ಇತ್ಯಾದಿಗಳನ್ನ ನೆರವೇರಿಸಿ, ಆ ವಿಶೇಷವಾಗಿ ಅರಳು, ಬೆಲ್ಲ, ಆ ಹಣ್ಣು ಕಾಯಿ ಇತ್ಯಾದಿಗಳನ್ನ ನೈವೇದ್ಯ ಮಾಡಿ ಮಂಗಳಾರತಿ ಮಾಡಿ ದೇವರಲ್ಲಿ ವಿಶೇಷವಾಗಿ ನಮಗೆ ಬೇಕಾದಂತಹ ಅಭೀಷ್ಟ ಕೊಡಬೇಕು ಹೇಳುವಂತಹ ಪ್ರಾರ್ಥನೆಯನ್ನ ಸಾಮಾನ್ಯವಾಗಿ ಈ ರೀತಿ ಈ karavali ಪ್ರದೇಶ ಅಂತ ಹೇಳ್ತೇವಲ್ಲ, ಆ ಪ್ರದೇಶದಲ್ಲಿ ಈ ರೀತಿ ಪೂಜೆಯನ್ನು ಮಾಡುವಂತಹದ್ದು ವಿಶೇಷವಾದಂತಹ ಕ್ರಮ ಉಂಟು. ವಿಶೇಷವಾಗಿ ಕೆಲವೊಬ್ರು ಆಶ್ಲೇಷ ಬಲಿ ಅಂದ್ರೆ ಈ ಬ ಹೋಮವನ್ನು ಮಾಡಿ ಆ ವಿಶೇಷವಾದಂತಹ ಮೂಲ ಮಂತ್ರಗಳಿಂದ ಹೋಮ ಇತ್ಯಾದಿಗಳನ್ನ ನೆರವೇರಿಸಿ ಆ ಆ, ಅಭಿಷೇಕಾದಿಗಳನ್ನ ಮಾಡಿ ವಿಶೇಷವಾಗಿ ತನುತರ್ಪಣ ಇತ್ಯಾದಿಗಳನ್ನೆಲ್ಲ ಮಾಡಿ ಆರಾಧನೆ ಮಾಡುವಂತಹ ಕ್ರಮವೂ ಉಂಟು. ಆ, ಒಂದೊಂದು ಭಾಗದಲ್ಲಿ ವಿಶೇಷವಾಗಿ ನಾಗರ ಪಂಚಮಿಗೆ ಪೂಜೆಯೇ ವಿಶೇಷ, ಸಾಮಾನ್ಯವಾಗಿ ಅದನ್ನೇ ಎಲ್ಲರೂ ಆಚರಣೆ ಮಾಡ್ತಾರೆ.
ಪುರೋಹಿತರೆ, ನೀವು ಈಗಾಗಲೇ ಹೇಳಿದ್ರಿ ನಾಗರ ಪಂಚಮಿ ಅಂತ ಹೇಳಿದ್ರೆ ಈಗ ಕ್ಷೀರಾಭಿಷೇಕ ಆಗಿರ್ಬೋದು, ಅರಶಿನ ಲೇಪನ ಅಂತ, ನಾಗನಿಗೆ ಕ್ಷೀರಾಭಿಷೇಕ ಅಂದ್ರೆ ಕ್ರಮ ಇದೆ ಅಂತ ಹೇಳಿ, ಇದಕ್ಕೆ ಕಾರಣ ಏನು?
ಹ್ಮ್. ಹ ಹೌದು.
ಈಗ ಕ್ಷೀರಾಭಿಷೇಕ ಇದು ಹುತ್ತಕ್ಕೆ ಹಾಲೆರಿಲಿಕ್ಕೆ ಕಾರಣ ಏನು?
ಕಾರಣ ಅಂದ್ರೆ ವಿಶೇಷವಾಗಿ ನಾನು ಮೊದಲೇ ಉಲ್ಲೇಖ ಮಾಡಿದ ಹಾಗೆ ಪ್ರಕೃತಿಯ ಆರಾಧನೆ ಅಂತ ಹೇಳ್ತೇವೆ ನಾವು. ಪ್ರಕೃತಿಯಲ್ಲಿ ಸಾಮಾನ್ಯ ಈಗ ನಾಗ ಹುತ್ತನ ಹುತ್ತದಲ್ಲಿ ವಾಸ ಇರುತ್ತದೆ ಹೇಳುವಂತಹದ್ದು ನಂಬಿಕೆ. ಆ ನಾಗನ ಸ್ಥಾನಕ್ಕೆ ವಿಶೇಷವಾಗಿ ಆ ಅಭಿಷೇಕ ಇತ್ಯಾದಿಗಳನ್ನ ಮಾಡುದು. ನಾಗನ ದೇಹ ಉಷ್ಣ ಹೇಳುವಂತಹ ನಂಬಿಕೆ ಉಂಟು. ಅದಕ್ಕೆ ಬೇಕಾಗಿ ಹಾಲು ಮತ್ತೆ ಬೊಂಡ ಇತ್ಯಾದಿಗಳನ್ನ ಆ, ಅಭಿಷೇಕ ಮಾಡುವುದರಿಂದ, ಆ ಪಂಚಾಮೃತ ಅಭಿಷೇಕ ಇತ್ಯಾದಿಗಳನ್ನೆಲ್ಲ ಮಾಡೋದ್ರಿಂದ ಆ ಭಾಗ ವಿಶೇಷವಾಗಿ ತಂಪಾಗ್ತದೆ, ನಾಗ ಇರುವಂತಹ ಭಾಗ ತಂಪಾಗ್ತದೆ. ಆ ಕೆಲವೊಬ್ಬರ ನಂಬಿಕೆ ನಾಗ ಈ ಒಂದು ಶ್ರಾವಣ ಮಾಸದಲ್ಲಿ ಆ ವಿಶೇಷವಾದಂತಹ ಆ ದಿವಸದಲ್ಲಿ ಮೊಟ್ಟೆ ಇಟ್ಟು ಮರಿಗಳಾಗ್ತವೆ, ಅದಕ್ಕೆ ಬೇಕಾಗಿ ನಾವು ವ್ಯವಸ್ಥೆ ಮಾಡಿಕೊಡುವುದು ಹೇಳುವಂತಹ ನಂಬಿಕೆಯೂ ಉಂಟು. ಆ ಪ್ರಾಕೃತಿಕವಾಗಿ ನಾವು ಅದನ್ನ ಸಿದ್ಧ ಮಾಡಿಕೊಡುವಂತಹದ್ದು ಆಚರಣೆ ಹೇಳುವಂತಹದ್ದು ಹೇಳ್ಬೋದು. ಆದ್ರೆ ವಿಶೇಷವಾಗಿ ಆ ಈ ಅರಿಶಿನ ಇತ್ಯಾದಿಗಳನ್ನ ಬಳಸೋದ್ರಿಂದ ನಮಗೆ ಗೊತ್ತಿದ್ದ ಹಾಗೆ ಆ ಅರಿಶಿನ ವಿಶೇಷವಾದಂತಹ ಆ ಈ ಕ್ರಿಮಿ ಕೀಟ ಇರುವೆ ಇತ್ಯಾದಿಗಳು ಬರದೇ ಇರುವಂತಹ ರೀತಿಯಲ್ಲಿ ರಕ್ಷಣೆ ಕೊಡುತ್ತದೆ ಹೇಳುವಂತಹದ್ದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಅದಕ್ಕೋಸ್ಕರ ಸಾಮಾನ್ಯ ನಾವು ಅರಿಶಿನ ಲೇಪನ ಇತ್ಯಾದಿಗಳನ್ನು ಮಾಡ್ತೇವೆ. ಹೆಚ್ಚಾಗಿ ಕುಟುಂಬದ ಸ್ಥಾನಗಳಲ್ಲೆಲ್ಲ ಹೇಗೆ ಹೇಗೆ ಆಚರಣೆ ಅಂತ ಹೇಳಿದ್ರೆ ವರ್ಷಕ್ಕೊಮ್ಮೆ ಅಥವಾ ಆ ನಾಗನ ಪ್ರತಿಷ್ಠೆ ಆದ ದಿವಸ, ಪ್ರತಿಷ್ಠಾ ದಿವಸ ಮತ್ತೆ ನಾಗರ ಪಂಚಮಿ, ಈ ಎರಡು ದಿವಸ ಮಾತ್ರ ವಿಶೇಷವಾದಂತಹ ಆರಾಧನೆ ಇರುವಂತಹದ್ದನ್ನು ನಾವು ಕಾಣ್ತೇವೆ. ಅದಕ್ಕೋಸ್ಕರ ಅರಿಶಿನ ಲೇಪನ ಇತ್ಯಾದಿಗಳನ್ನೆಲ್ಲ ಮಾಡಿದ್ರೆ ಆ ಭಾಗ ಶುದ್ಧ ಆಗಿರ್ತದೆ, ಯಾವುದೇ ಕ್ರಿಮಿ ಕೀಟ ಜಂತುಗಳು ಬರುವುದಿಲ್ಲ ಹೇಳುವಂತಹದ್ದು ನಂಬಿಕೆಯ ಭಾಗವೂ ಇರ್ಬೋದು. ಆ ದೃಷ್ಟಿಯಿಂದ ಸಾಮಾನ್ಯ ಅರಿಶಿನವನ್ನ ಬಳಸುವಂತಹದ್ದು ವಿಶೇಷವಾಗಿ ನಾವು ಕಾಣ್ತೇವೆ. ಅದು ವಿಶಿಷ್ಟತೆ ಅದನ್ನ ಹೇಳ್ಬೋದು. ಇನ್ನು ಬೇರೆ ಬೇರೆ ವಿಧಿಗಳು ಅಥವಾ ಕ್ರಮಗಳು ಕೂಡ ಇರುವಂತಹದ್ದು ನಾವು ಕಾಣ್ತೇವೆ.
ಹ್ಮ್. ಈಗ ಬಹುತೇಕ ಕಡೆಗಳಲ್ಲಿ ನಾಗರ ಪಂಚಮಿಯನ್ನು ಶ್ರದ್ಧೆ ಭಕ್ತಿಯಿಂದ ಆಚರಣೆ ಮಾಡ್ಲಿಕ್ಕೆ ಮಾಡ್ತಾರೆ. ಇದರ ಫಲ ಏನು ನಾಗಾರಾಧನೆ ಮಾಡುವುದ್ರಿಂದ?
ಅಂದ್ರೆ ಸಾಮಾನ್ಯ ನಾಗನನ್ನ ಈಗ ನಮ್ ನಮ್ಮ ದೇಹ ಭಾಗದಲ್ಲಿ ತೆಕ್ಕೊಂಡ್ರೆ ನರಕ್ಕೆ ನರ ನರದ ಸಂಬಂಧಪಟ್ಟು ನಾವು ನಾಗನನ್ನ ಚಿಂತನೆಯನ್ನ ನಡೆಸ್ತೇವೆ. ನರಕ್ಕೆ ತೊಂದರೆಗಳು ಬಂದಾಗ ರಾಹುದೋಷದಿಂದ ಬಂದಿದೆ ಜ್ಯೋತಿಷ್ಯದಲ್ಲಿ ಇತ್ಯಾದಿಗಳನ್ನೆಲ್ಲ ಹೇಳ್ತೇವೆ. ಹಾಗೆ ಈ ಸಂತಾನಕ್ಕೂ ಕೂಡ ವಿಶೇಷವಾಗಿ ನಾಗನ ಆರಾಧನೆಯನ್ನ ಹೇಳ್ತೇವೆ. ಚರ್ಮಕ್ಕೆ ಸಂಬಂಧಪಟ್ಟಂತಹ ವ್ಯಾಧಿಗಳ ನಿವಾರಣೆಗೂ ಕೂಡ ನಾಗಾರಾಧನೆಯನ್ನ ಹೇಳ್ತೇವೆ. ಹಾಗೆ ದೇಹದಲ್ಲಿ ಈ ಮಿದುಳು ಇರುವಂತಹದ್ದು ನಾಗನ ಸ್ವರೂಪದಲ್ಲಿ ಉಂಟು ಹೇಳುವಂಥದ್ದು ಒಂದು ನಂಬಿಕೆ. ದೇಹಕ್ಕೆ ಮೆದುಳೇ ಸ್ವಲ್ಪ ಪ್ರಧಾನ. ಯಾಕೆಂದ್ರೆ ಮೆದುಳು ನಿಷ್ಕ್ರಿಯ ಆದಾಗ ಆ, ನಾವು ದೇಹದ ಭಾಗ ಯಾವುದಿದ್ರೂ ಒಳ್ಳೇದಿದ್ರೂ ಅದು ಪ್ರಯೋಜನಕ್ಕೆ ಬರುವುದಿಲ್ಲ. ಅದಕ್ಕೆ ಬೇಕಾಗಿ ನರ ಮತ್ತೆ ಮೆದುಳಿನ ಸ್ವರೂಪವಾಗಿ ದೇ ನಾಗನ ಆರಾಧನೆಯನ್ನ ವಿಶೇಷವಾಗಿ ಮಾಡ್ತೇವೆ. ತದನಂತರದಲ್ಲಿ ಆ ಸಂತಾನ ಅಭಿವೃದ್ಧಿಗೆ ಇರಬಹುದು. ನಾಗದೋಷಾತ್ ಸುತಕ್ಷಯ ಅಂತ ಹೇಳ್ತೇವೆ. ಆ ರೀತಿಯಲ್ಲಿ ಸಂತಾನ ಕ್ಷೀಣ ಆಗ್ತದೆ ನಾಗನ ದೋಷ ಇರೋದ್ರಿಂದ. ಅದಕ್ಕೆ ಬೇಕಾಗಿ ನಾರ ನಾಗಾರಾಧನೆ ಮಾಡಬೇಕು ಹೇಳುವಂತಹದ್ದೆಲ್ಲ ಉಂಟು. ಈ ರೀತಿಯಲ್ಲಿ ಚರ್ಮ ವ್ಯಾಧಿಗಳಿಗಿರಬಹುದು, ಆ, ನರಕ್ಕೆ ಸಂಬಂಧಪಟ್ಟಂತಹ ದೋಷಗಳ ನಿವಾರಣೆಗಿರಬಹುದು, ಹಾಗೆ ಆ, ಸಂತಾನ ಅಭಿವೃದ್ಧಿಗೆ ಬೇಕಾಗಿ ನಾಗಾರಾಧನೆಯನ್ನ ಮಾಡಬೇಕು ಅಂತ ಹೇಳ್ತೇವೆ. ಆ ಅದಕ್ಕೆ ಬೇಕಾಗಿ ಹೆಚ್ಚಾಗಿ ನಾವು ನಾಗಾರಾಧನೆಯನ್ನೇ ಸೂಚನೆಯನ್ನ ಮಾಡ್ತೇವೆ.
ಈಗ ತುಳುನಾಡಿನಲ್ಲಿ ಆಚರಿಸುವ ಪ್ರತಿಯೊಂದು ಹಬ್ಬಗಳಿಗೂ ವೈಜ್ಞಾನಿಕ ಹಿನ್ನೆಲೆ ಇದೆ. ನಾಗರ ಪಂಚಮಿಗೂ ವೈಜ್ಞಾನಿಕ ಹಿನ್ನೆಲೆ ಏನಾದ್ರೂ ಇದೆಯಾ?
ಅಂದ್ರೆ ತುಂಬಾ ಪ್ರಾಧಾನ್ಯವಾಗಿ ಹೇಳುವಾಗ ಪ್ರಕೃತಿಯ ಆರಾಧನೆ ಅಂದ್ರೆ ಸಾಮಾನ್ಯ ನಾವು ನಾಗನನ್ನ ನೋಡುವಂತಹದ್ದು ಪ್ರಕೃತಿಯ ಆ ಒಂದು ಈ ಇತ್ತೀಚೆಗೆ ಕಾಂಕ್ರೀಟ್ ಇತ್ಯಾದಿಗಳ ಬನಗಳು ಇತ್ಯಾದಿಗಳೆಲ್ಲ ಬಂದಿದೆ. ಅವರವರ ಆ ಒಂದು ಅವಶ್ಯಕತೆಗೆ ಬೇಕಾಗಿ ಮಾಡಿದಂತಹದ್ದು. ಸಾಮಾನ್ಯ ನಾಗ ಸಂತುಷ್ಟಿಯಾಗುವಂತಹದ್ದು ನಾಗಬನ ಅಂತಲೇ ಇದುಂಟು. ಮೊದಲಿಂದಲೂ ನಾವು ಮಾತಾಡುವಾಗ್ಲೂ ನಾಗಬನ ಅಂತಲೇ ಹೇಳ್ತೇವೆ. ಅದನ್ನ ನಾಗವನ ಇದ್ದದ್ದು ಅಪಭ್ರಂಶವಾಗಿ ನಾಗಬನ ಆಯಿತು ಅಂತ ಹೇಳ್ತೇವೆ. ಕೃಷಿ ಮೊದಲೇ ಹೇಳಿದಾಗೆ ಕೃಷಿ ಪ್ರಾಧಾನ್ಯತೆ ಇರೋದ್ರಿಂದ ನಾಗನಿಂದ ಕೆಲವೊಂದು ನಮ್ಮ ಬರುವ ನಮ್ಮ ಬೆಳೆಗಳಿಗ ಬರುವಂತಹ ಕೃಷಿ ಪ್ರಧಾನವಾಗಿ ಬರುವಂತಹ ಕ್ಷೇತ್ರಗಳಿಗೆ ರಕ್ಷಣೆ ಸಿಗ್ತದೆ ಹೇಳುವಂತಹದ್ದು ನಂಬಿಕೆ. ಅದಕ್ಕೆ ಬೇಕಾಗಿ ಸಾಮಾನ್ಯ ಬೆಳೆಗಳ ಅಭಿವೃದ್ಧಿ ಆಗ್ಬೇಕು ಹೇಳುವಂತಹ ದೃಷ್ಟಿಯಿಂದ ವೈಜ್ಞಾನಿಕವಾಗಿ ಆ ಕಾರಣವನ್ನ ಹೇಳ್ಬೋದು. ಆ ಬೆಳೆಗಳ ಅಭಿವೃದ್ಧಿ ಆಗ್ಬೇಕು ಮತ್ತು ಇನ್ನೂ ಹೆಚ್ಚಿನಾಗಿ ಪ್ರಕೃತಿಯ ರಕ್ಷಣೆ ಆಗ್ಬೇಕು. ಈಗ ನಾಗಬನ ಅಂತ ಹೇಳಿದ್ರೆ ಒಂದು ದೊಡ್ಡದಾದಂತಹ ಮರದ ಅಡಿಯಲ್ಲಿ ಇಟ್ಟು ಪೂಜೆ ಮಾಡುವಾಗ ಅದಕ್ಕೊಂದು ಬನ ಅಂತ ಆಗ್ಬೇಕು ಅಂತಿದ್ರೆ ಒಂದು ಹತ್ತು ಮರಗಳು ಬೇಕು. ಆ ರೀತಿಯಲ್ಲಿ ಮರಗಳ ಸಂರಕ್ಷಣೆ ಆಗುವಂತಹದ್ದು ಕೂಡ ಈ ಆರಾಧನೆಯಿಂದ ನಾವು ತಿಳಿಸಿಕೊಡ್ಬಹುದು. ಮರಗಳ ಸಂರಕ್ಷಣೆ ಆದ್ರೆ, ಪ್ರಕೃತಿಯ ಸಂರಕ್ಷಣೆ ಆದ್ರೆ ನಮ್ಮ ಸಹಜವಾಗಿ ಎಲ್ಲ ದೈನಂದಿನ ಚಟುವಟಿಕೆಗಳು ಕೂಡ ಸರಿಯಾಗಿ ಹೋಗ್ತದೆ ಹೇಳುವಂಥದ್ದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ ವಿಚಾರ. ಸಾಮಾನ್ಯವಾಗಿ ಇದನ್ನ ನಾವು ಅದಕ್ಕೆ ಈ ವೈಜ್ಞಾನಿಕ ಹಿನ್ನೆಲೆ ಅಂತ ಹೇಳಿದ್ರೆ ಅದನ್ನ ತೆಗೆದುಕೊಳ್ಬಹುದು ಈ ವಿಚಾರವನ್ನ.
ಪುರೋಹಿತರೆ, ನಾವೀಗ ಯಾವುದೇ ಒಂದು ಹಬ್ಬವನ್ನು ಆಚರಿಸುವಾಗ ಆ ದಿನ ಯಾವ ಅಂದ್ರೆ ತಿಂಡಿ ತಿನಿಸುಗಳಲ್ಲಿ ಒಂದು ವಿಶೇಷತೆ ಇರುತ್ತೆ. ನಾಗರ ಪಂಚಮಿಯಂದು ನಾವು ಯಾವ ಅಡಿಗೆ ಮಾಡ್ಬೇಕು ಮತ್ತು ಮಾಡಬಾರ್ದು?
ಅಂದ್ರೆ ಸಾಮಾನ್ಯವಾಗಿ ನಾವು ಎಲ್ಲ ಹಬ್ಬಗಳಿಗೂ ಒಂದೊಂದು ವಿಶೇಷವನ್ನ ವಿಶೇಷತೆಯನ್ನ ಹೇಳ್ತೇವೆ.
ಹೌದು.
ಹಾಗೆ ಅಲ್ಲಿ ಆಚರಣೆಯಲ್ಲಿ ಪೂಜೆಯಲ್ಲಿ ವಿಶೇಷವಾಗಿ ತಿಂಡಿ ತಿನಿಸುಗಳನ್ನು ಕೂಡ ಹೇಳ್ತೇವೆ.
ಹ್ಮ್
ಹಬ್ಬಕ್ಕೆ ಪ್ರಾಧಾನ್ಯತೆ ಇರುವುದೇ ವಿಶೇಷವಾಗಿ ಆ ತಿಂಡಿ ತಿನಿಸುಗಳೆಲ್ಲೂ ಬರ್ತದೆ, ಅದನ್ನು ಕೂಡ ನಾವು ಆ, ತೆಕ್ಕೊಳ್ಬೇಕು, ಆಹಾ ಆರೋಗ್ಯಕ್ಕೆ ಒಳ್ಳೆಯದಾಗುವಂತಹದ್ದು ಹೇಳುವಂತಹದ್ದು.
ಹ್ಮ್
ಕೆಲವೊಂದು ಶ್ರಾವಣ ಮಾಸ ವಿಶೇಷವಾಗಿ ಆ ಕಟು ಆಮ್ರ ವರ್ಜಯೇತ್ ಅಂತ ಹೇಳ್ತೇವೆ.
ಹ್ಮ್
ಪುರಾಣಗಳಲ್ಲೂ ಅದೇ ಮಾತು ಬರ್ತದೆ. ನಾಗನಿಗೆ ಖಾರ ಮತ್ತೆ ಹುಳಿ ಆದಂತಹ ಆಹಾರವನ್ನ ನೈವೇದ್ಯ ಮಾಡಬಾರ್ದು ಅಂತ.
ಹ್ಮ್
ಆ ಅದಕ್ಕೊಂದು ಶ್ಲೋಕಗಳು ಕೂಡ ಉಂಟು. ಅದಕ್ಕೆ ಒಂದು ಹ್ಮ್ ಕ್ಷೀರೇಣ ತರ್ಪಯೇದ್ ನಾಗಾನ್ ತೇತು ಯಾಸ್ಯಂತಿ ಮಿತ್ರತಾಂ ಅಂತ. ಕ್ಷೀರದಿಂದ ಅಭಿಷೇಕ ಮಾಡಬೇಕು ಹೇಳುವಂಥದ್ದು, ಅದರಿಂದ ನಾಗ ಸಂತುಷ್ಟಿಯಾಗ್ತದೆ ಹೇಳುವಂತಹದ್ದು ಕೂಡ ಮಾತು ಉಂಟು. ಆ ದೃಷ್ಟಿಯಿಂದ ಸಾಮಾನ್ಯ ಅರಿಶಿನ ಎಲೆಯಲ್ಲಿ ಕಡುಬು ಇತ್ಯಾದಿಗಳನ್ನ ಮಾಡುವಂತಹದ್ದು, ಕೆಲವೊಂದು ಪ್ರದೇಶಕ್ಕೆ ಒಬ್ಬಟ್ಟು, ಹೋಳಿಗೆ ಆ ರೀತಿ ಅಂದ್ರೆ ಸಿಹಿಯ ತಿಂಡಿ ತಿಂಡಿ ತಿನಿಸುಗಳನ್ನ ಮಾಡಿ ನೈವೇದ್ಯ ಮಾಡುವಂತಹದ್ದು, ಇದೆಲ್ಲ ವಿಶೇಷವಾಗಿ ಉಂಟು. ಇನ್ನು ಉತ್ತರ ಕರ್ನಾಟಕ ಭಾಗಕ್ಕೆ ಹೋದ್ರೆ ವಿಶೇಷವಾಗಿ ಈ ಬೇಳೆಯ ಒಬ್ಬಟ್ಟು ಇತ್ಯಾದಿಗಳನ್ನೆಲ್ಲ ಹೇಳ್ತಾರೆ.
ಹ್ಮ್
ಆ ರೀತಿಯಲ್ಲಿ ಆ ರೀತಿಯ ನೈವೇದ್ಯಗಳು ಇತ್ಯಾದಿಗಳನ್ನು ಮಾಡುವ ಕ್ರಮ ಉಂಟು. ಮತ್ತೆ ಕೆಲವೊಬ್ಬರು ಅಣ್ಣ ತಂಗಿಯ ಹಬ್ಬ ಅಂತಲೂ ಕೂಡ ಆಚರಣೆ ಮಾಡುವಂತಹ ಕೆಲವೊಂದು ಸಂಪ್ರದಾಯಗಳುಂಟು.
ಹ್ಮ್ ಹೌದು.
ಅಣ್ಣ ತಂಗಿಯ ಮನೆಗೆ ಹೋಗಿ ಕರಿಬೇಕು, ಸೀರೆ ಕೊಡಬೇಕು ಇತ್ಯಾದಿಗಳನ್ನು, ಬಾಗಿನ ಇತ್ಯಾದಿಗಳನ್ನು ಕೊಟ್ಟು ಅವಳನ್ನು ಕರಿಬೇಕು, ಮನೆಯಲ್ಲಿ ಹಬ್ಬ ಮಾಡಬೇಕು ಹೇಳುವಂತಹ ಆಚರಣೆ ಕೂಡ ಉಂಟು. ಹಬ್ಬಕ್ಕೆ ವಿಶೇಷವಾಗಿ ಸಿಹಿಯ ವಸ್ತುಗಳನ್ನೇ ಹೇಳ್ತೇವೆ.
ಹ್ಮ್
ಅದರಲ್ಲೂ ಕೂಡ ನಾಗನಿಗೆ ಅದೇ ಖಟ್ವಾಂ ಖಟ್ಟು ಆಮ್ಲ ಅಂದ್ರೆ ಖಾರ ಮತ್ತೆ ಹುಳಿ ವರ್ಜಿತವಾದಂತಹ ಆಹಾರವನ್ನ ನೈವೇದ್ಯ ಮಾಡಬೇಕು ಹೇಳುವಂಥದ್ದು ಸಂಪ್ರದಾಯ.
ಹ್ಮ್ ಹ್ಮ್. ನಾಗದೋಷಗಳಿಗೆ ಪರಿಹಾರ ಏನು? ಈಗ ನಾಗರ ಪಂಚಮಿ ಕೂಡ ಹೌದು, ಒಂದು ನಾಗದೋಷಕ್ಕೆ ಪರಿಹಾರ. ಇದನ್ನು ಹೊರತುಪಡಿಸಿ ಯಾವ ಪೂಜಾ ಕ್ರಮಗಳಿದೆ?
ಅಂದ್ರೆ ನಾಗನಿಗೆ ವಿಶೇಷವಾಗಿ ಅಭಿಷೇಕಗಳನ್ನ ಹೇಳ್ತೇವೆ. ಅದರ ನಂತರದಲ್ಲಿ ಅದೇ ಮೂಲ ಮಂತ್ರಗಳಿಂದ ಹೋಮಗಳನ್ನ ಹೇಳ್ತೇವೆ. ಹಾಗೆ ವಿಶೇಷವಾಗಿ ಪವಮಾನ ಸೂಕ್ತ ಅಭಿಷೇಕ ಇತ್ಯಾದಿಗಳನ್ನ ಕೂಡ ಹೇಳ್ತೇವೆ. ಹಾಗೆ ಆಶ್ಲೇಷ ನೇಮಕ ಬಲಿ ಹೇಳುವಂಥದ್ದು ಕೂಡ ಉಂಟು ನಾಗದೋಷಗಳಿಗೆ.
ಹ್ಮ್
ಆ ಆಶ್ಲೇಷ ನೇಮಕ ಸರ್ಪ ಬಲಿದಾನಗಳನ್ನು ಕೂಡ ಮಾಡ್ತೇವೆ. ಅದರ ನಂತರ ಇದಕ್ಕಿನ್ನೂ ಇನ್ನೂ ವಿಶೇಷವಾಗಿ ನಾಗನ ಹತ್ಯೆ ಇತ್ಯಾದಿಗಳು ಕೆಲವೊಂದು ದೋಷಗಳು ಉಂಟು. ಮಹಾದೋಷ ಎಂಬುದಾಗಿ ಕರೀತೇವೆ. ನಾಗನನ್ನ ಈ ಈ ಸ್ಥಿತಿಯಲ್ಲಿ ನೋಡಿದ್ರೆ ಅದು ದೋಷ ಆಗ್ತದೆ ಎಂಬುದಾಗಿ, ಹತ್ಯೆ ಮಾಡಿದ್ದಿರ್ಬೋದು, ಸತ್ತಂತಹದ್ದನ್ನ ಕಂಡ್ರೆ ಕೂಡ ಅದಕ್ಕೆ ಸರ್ಪ ಸಂಸ್ಕಾರ ಅಂತ ಹೇಳ್ತೇವೆ.
ಹ್ಮ್
ಸರ್ಪ ಸಂಸ್ಕಾರ ಇತ್ಯಾದಿಗಳನ್ನ ಕೂಡ ಮಾಡುವ ಕ್ರಮ ಉಂಟು.
ಹ್ಮ್ ಹ್ಮ್
ಆ ತನು ಈ ತಂಬಿಲ ಇತ್ಯಾದಿಗಳು ಇರ್ಬೋದು, ಪಂಚಾಮೃತ ಅಭಿಷೇಕಗಳು ಕೂಡ ನಾಗನ ಸಂಪ್ರೀತಿಗೆ ಮಾಡುವಂತಹದ್ದು, ಹಾಲು ಅಭಿಷೇಕ, ಬೊಂಡ ಅಭಿಷೇಕ ಇದು ಕೂಡ ನಾಗನ ಸಂಪ್ರೀತಿಗೆ ಮಾಡುವಂತಹದ್ದು ಕೆಲವೊಂದು ಪೂಜಾ ವಿಶೇಷಗಳನ್ನ ಹೇಳ್ಬೋದು.
ಹ್ಮ್.
ವರ್ಷದ ಪ್ರತಿ ತಿಂಗಳಲ್ಲಿ ಕೂಡ ಪಂಚಮಿ ಬರುತ್ತೆ. ಆದ್ರೆ ಜುಲೈ ಇಪ್ಪತ್ತೊಂಬತ್ತರಂದು ನಾಳೆ ನಾಗರ ಪಂಚಮಿ ಆಚರಿಸ್ತೇವೆ. ಇದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಯಾಕೆ?
ಅಂದ್ರೆ ಈಗ ಪುರಾಣಗಳಲ್ಲಿ, ಉದಾಹರಣೆಗೆ ಈಗ ಪದ್ಮ ಪುರಾಣದಲ್ಲಿ ನಾವು ಹೇಳ್ತೇವೆ, ಅಂದ್ರೆ ಬರುವಂತಹ ಒಂದು ಸರ್ಪ ಮತ್ತೆ ನಾಗ ಎಂಬುದಾಗಿ ಎರಡು ವಿಭಾಗ ಅಂತ ಹೇಳ್ತೇವೆ. ಅಷ್ಟನಾಗಗಳು, ಎಂಟು ನಾಗಗಳು ಎಂಬುದಾಗಿ ಕೂಡ ಹೇಳ್ತೇವೆ. ಹಾಗೆ ಕಶ್ಯಪ ಮತ್ತೆ ಕದ್ರುವಿನ ಮಕ್ಕಳಾಗಿ ಈ ನಾಗನ ಸಂತತಿ ಬೆಳೀತು ಎಂಬುದಾಗಿ ಕೂಡ ಹೇಳ್ತೇವೆ. ಆ ಕೆಲವೊಬ್ರು ಹೇಳ್ತಾರೆ ಜನಮೇಜಯ ಸತ್ರದಲ್ಲಿ ನಾಗನನ್ನ ಆಹುತಿಯನ್ನ ಕೊಡ್ತಾ ಇರ್ತಾನೆ. ಜನಮೇಜಯ ಹೇಳುವಂತಹ ರಾಜ ಆ ಸರ್ಪಗಳನ್ನೇ ಆಹುತಿಯಾಗಿ ಇಟ್ಟುಕೊಂಡು ಹೋಮವನ್ನ ಮಾಡ್ತಾ ಇರ್ತಾನೆ. ಆ ಹೋಮವನ್ನ ನಿಲ್ಲಿ ನಿಲ್ಲಿಸಿದಂತಹ ದಿವಸ ಕೂಡ ಈ ಶ್ರಾವಣ ಶುದ್ಧ ಪಂಚಮಿ, ಅದಕ್ಕೋಸ್ಕರ ನಾಗನ ಪಂಚಮಿ ಅಂತ ಆಚರಣೆ ಬಂತು ಅಂತ ಹೇಳ್ತಾರೆ. ಇನ್ನು ಆ ಕೆಲವೊಬ್ರು ಈ ಕೃಷ್ಣ ಕಾಳಿಂದಿ ಮರ್ದನ ಮಾಡಿದಂತಹ ನಂತರದಲ್ಲಿ ಆ ದಿವಸ ಕೂಡ ಆ ಶ್ರಾವಣ ಶುದ್ಧ ಪಂಚಮಿ ಆಗಿತ್ತು, ಅದಕ್ಕೆ ಬೇಕಾಗಿ ಶ್ರಾವಣ ಮಾಸ ಆ ವಿಶೇಷ ದಿನ ವಿಶೇಷ ಅಂತ ಹೇಳ್ತಾರೆ. ಈ ಅದೇ ಮೊದಲೇ ಹೇಳಿದ ಹಾಗೆ ಪದ್ಮಪುರಾಣದಲ್ಲಿ ಬರುವಂತಹ ರೀತಿಯಲ್ಲಿ ಈ ರೀತಿ ಕೆಲವೊಂದು ನ ಬ್ರಹ್ಮದೇವರಿಂದ ಈ ಎಲ್ಲ ನಾಗಗಳು ಸಂತತಿಗಳು ಆ ರಕ್ಷಣೆಯನ್ನ ಅನುಗ್ರಹವನ್ನ ಪಡೆದಂತಹ ನಂತರ ಬ್ರಹ್ಮದೇವರನ್ನ ಕುರಿತು ತಪಸ್ಸು ಮಾಡಿದಂತಹ ನಂತರದಲ್ಲಿ ಅವರಿಗೆ ವರ ಕೊಡ್ತಾನಂತೆ ಬ್ರಹ್ಮ. ಆ ವಿಷಗಳನ್ನ ನಿಮ್ಮ ರಕ್ಷಣೆಗೋಸ್ಕರ ವಿಷ ಪ್ರಯೋಗವನ್ನ ಮಾಡುವಂತಹ ಆ ನಿಮ್ಗೆ ಆ ಒಂದು ಶಕ್ತಿ ಬರಲಿ ಎಂಬುದಾಗಿ. ಆ ವರ ತೆಕ್ಕೊಂಡಂತಹ ಈ ಸರ್ಪಗಳು, ಕೆಲವೊಬ್ರು ನಂಬಿಕೆ ಉಂಟು ಸರ್ಪ ಬೇರೆ ನಾಗ ಬೇರೆ ಹೇಳುವಂತಹ ನಂಬಿಕೆ ಉಂಟು. ನಾಗ ಅಂತ ಹೇಳಿದ್ರೆ ವಿಷ ಇಲ್ಲದೆ ಇರುವಂತಹದ್ದು, ಸರ್ಪ ಅಂತ ಹೇಳಿದ್ರೆ ವಿಷ ಇರುವಂತಹದ್ದು ಅಂತ. ಅಂದ್ರೆ ಈ ಸಾತ್ವಿಕ ನಾಗಗಳು, ತಾಮಸ ರಾಜ ನಾಗಗಳು, ರಾಜಸ ನಾಗಗಳು ಎಂಬುದಾಗಿ. ಅಂದ್ರೆ ಕಂಡ ಕೂಳೆ ಖರ್ಚು, ಈಗ ನಮ್ಮ ನಮಗೂ ಈಗ ಕಾಣುವಾಗೆ ಹೇಳುದಿದ್ರೆ ಕೃಷ್ಣ ಸರ್ಪ ಅಂತ ಹೇಳ್ತೇವೆ, ಸ್ವಲ್ಪ ವಿಷ ಜಾಸ್ತಿ ಆ ರೀತಿ ಎಲ್ಲ ಹೇಳ್ತೇವೆ. ಕಪ್ಪು ಇರುವಂತಹ ಸರ್ಪಗಳು ಬೇರೆ, ಅದನ್ನೇ ಶುದ್ಧ ಈ ಚಿನ್ನದ ಬಣ್ಣದಲ್ಲಿ ಇರುವಂತಹ ಸರ್ಪಗಳು ಬೇರೆ ಹೇಳುವಂಥದ್ದನ್ನ ಹೇಳ್ತೇವೆ. ಅದಕ್ಕೆ ಅದೇ ರೀತಿ ಆ ವಿಷ್ಣು ಪುರಾಣದಲ್ಲಿ, ಆ ಪದ್ಮ ಪುರಾಣದಲ್ಲಿ ವರ್ಣನೆ ಮಾಡುವಂತಹ ರೀತಿಯಲ್ಲಿ ಆ ವರವನ್ನ ತೆಕ್ಕೊಂಡಂತಹ ನಾಗ ನಾಗಗಳು ಕಂಡ ಕಂಡವರ ಮೇಲೆ ವಿಷಪ್ರಯೋಗವನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರಂತೆ. ತದನಂತರದಲ್ಲಿ ತಮ್ಮ ತಪ್ಪಿನ ಆ ವಿಶೇಷವಾಗಿ ಬ್ರಹ್ಮದೇವರು ಶಾಪವನ್ನು ಕೊಡ್ತಾರಂತೆ, ಆ ನಿಮ್ಮ ಸಂತತಿ ಕುಲಗಳೇ ನಾಶ ಆಗಿ ಹೋಗ್ಲಿ ಹೇಳುವಂತಹ ರೀತಿಯಲ್ಲಿ. ತದನಂತರದಲ್ಲಿ ನೀವು ಭೂಲೋಕದಲ್ಲಿ ಇದ್ರಲ್ಲ, ಈ ಎಲ್ಲ ಉಪಟಳ ಕೊಡ್ಲಿಕ್ಕೆ ಕಾರಣ, ಅದಕ್ಕೆ ಬೇಕಾಗಿ ನೀವು ನೀವು ಪಾತಾಳ ಲೋಕಕ್ಕೆ ಸೇರಿಕೊಳ್ಳಿ ಹೇಳುವಂತಹ ಶಾಪವನ್ನು ಕೂಡ ಕೊಡ್ತಾರೆ ಹೇಳುವಂತಹದ್ದು. ಅದಕ್ಕೆ ಬೇಕಾಗಿ ತಮ್ಮ ತಪ್ಪಿನ ಅರಿವಾದಂತಹ ನಂತರದಲ್ಲಿ ನಾಗಗಳು ಪ್ರಾರ್ಥನೆ ಮಾಡ್ತವಂತೆ ಬ್ರಹ್ಮ ದೇವರಲ್ಲಿ, ನಮ್ಮ ತಪ್ಪಿನ ಅರಿವಾಗಿದೆ, ಅದಕ್ಕೆ ಬೇಕಾಗಿ ನಮ್ಮ ಒಂದು ಏನು ತಪ್ಪಾಗಿದೆಯೋ ಅದನ್ನ ಕ್ಷಮಿಸಬೇಕು, ನಮಗೆ ಮೊದಲನೇ ರೀತಿಯ ಅನುಗ್ರಹವನ್ನು ಕೊಡಬೇಕು ಹೇಳುವಂತಹ ಪ್ರಾರ್ಥನೆ ಮಾಡಿದಂತಹ ನಂತರದಲ್ಲಿ ಆ ಬ್ರಹ್ಮದೇವರು ಹೇಳ್ತಾರಂತೆ, ಈ ರೀತಿಯಲ್ಲಿ ಈ ಪ್ರಾರ್ಥನೆ ಮಾಡಿದಂತಹ ದಿವಸ ಆ ಶ್ರಾವಣ ಶುದ್ಧ ಪಂಚಮಿ, ಈ ದಿವಸ ನಿಮ್ಮನ್ನ ವಿಶೇಷವಾಗಿ ಯಾರು ಆ ಪ್ರಾರ್ಥನೆ ಮಾಡ್ತಾರೋ ಪೂಜೆ ಮಾಡ್ತಾರೋ ಅವರಿಗೆಲ್ಲ ವಿಶೇಷವಾದಂತಹ ಅನುಗ್ರಹವನ್ನ ನೀವು ಕೊಡಬೇಕು, ಇದು ವಿಶೇಷವಾಗಿ ಆಚರಣೆಗೆ ಬರಬೇಕು ಹೇಳುವಂತಹದ್ದನ್ನ ಆ ಬ್ರಹ್ಮದೇವರು ಹೇಳಿದ್ದಾರೆ ಹೇಳುವಂತಹ ದೃಷ್ಟಿಯಿಂದ ಆ ಶ್ರಾವಣ ಶುದ್ಧ ಪಂಚಮಿ ಅಂದ್ರೆ ಶ್ರಾವಣ ಶುಕ್ಲ ಪಂಚಮಿ ವಿಶೇಷವಾಗಿ ನಾಗಾರಾಧನೆಗೆ ಸೂಕ್ತ ಹೇಳುವಂತಹದ್ದನ್ನ ಹೇಳ್ತೇವೆ. ಆ ಅದರಲ್ಲೂ ವಾಸುಕಿ ಮತ್ತೆ ಆ ಅನಂತ ಹೇಳುವಂತಹ ಸರ್ಪಗಳೆಲ್ಲ ವಿಶೇಷವಾಗಿ ಸಾತ್ವಿಕ ಸರ್ಪಗಳು ಎಂಬುದಾಗಿ ಹೇಳ್ತೇವೆ. ಆ ರೀತಿಯಲ್ಲಿ ಅನಂತ ಇರುವಂತಹದ್ದು ಭೂಮಿಯನ್ನ ಹಿಡ್ಕೊಂಡು ಇರುವಂತಹದ್ದು ಶೇಷ ಎಂಬುದಾಗಿ ಕರೀತೇವೆ. ಹಾಗೆ ವಿಷ್ಣು ಮಲಗಿರುವಂತಹ ಸರ್ಪಕ್ಕೆ ವಾಸುಕಿ ಹೇಳುವಂತಹದ್ದು ಹೆಸರನ್ನ ಹೇಳ್ತೇವೆ. ಇವೆಲ್ಲ ಎಂತಂದ್ರೆ ಮನುಷ್ಯರಿಗೆ ಉಪಟಳ ಕೊಡುವಂತಹ ಸರ್ಪಗಳಲ್ಲ, ನಾಗಗಳಲ್ಲ. ಆ ಉಪಟಳ ಕೊಡುವಂತಹ ಸರ್ಪಗಳನ್ನ ಈ ಜನಮೇಜಯ ಸತ್ರದಲ್ಲಿ ನೀವೆಲ್ಲ ಆಹುತಿಯಾಗಿ ಪ್ರಾಣವನ್ನ ನಿಮ್ಮ ಕುಲ ನಾಶ ಆಗ್ಲಿ ಹೇಳುವಂತಹ ಶಾಪ ವಿಮೋಚನೆ, ಒಂದು ಶಾಪವನ್ನು ಕೊಟ್ಟಂತಹ ನಂತರದಲ್ಲಿ ಅದನ್ನ ಹಿಂತೆಕೊಳ್ಳಿಕ್ಕೆ ಆಗುದಿಲ್ಲ ಹೇಳುವಂತಹದ್ದು, ಅದರ ವಿಮೋಚನೆಗೆ ಬೇಕಾದ ಪರಿಹಾರಗಳನ್ನ ಮಾತ್ರ ಸೂಚನೆ ಮಾಡ್ಬೋದೇ ಬಿಟ್ರೆ ಅದರ ಶಾಪವನ್ನೇ ನಾವು ಹಿಂತೆಕ್ಕೊಳ್ತೇವೆ ಹೇಳುವಂಥದ್ದು ಆಗುದಿಲ್ಲ. ಅದಕ್ಕೆ ಬೇಕಾಗಿ ಈ ರೀತಿ ಬ್ರಹ್ಮ ವರ ಕೊಟ್ಟಿದ್ದಾರೆ. ಶ್ರಾವಣ ಶುದ್ಧ ಪಂಚಮಿಗೆ ವಿಶೇಷವಾಗಿ ಆಚರಣೆ ಮಾಡಿದಾಗ ಆ ಮನುಷ್ಯರ ಕಷ್ಟ ಕಾರ್ಪಣ್ಯವೂ ನಿವೃತ್ತಿ ಆಗ್ಬೇಕು, ನಿಮ್ಮ ಸಂತತಿಯ ರಕ್ಷಣೆಯೂ ಆಗ್ಬೇಕು ಹೇಳುವಂಥದ್ದನ್ನ ಬ್ರಹ್ಮದೇವರು ಹೇಳಿದ್ದಾರೆ ಹೇಳುವಂಥದ್ದು ನಮ್ಮ ನಂಬಿಕೆ. ಅದಕ್ಕೆ ಬೇಕಾಗಿ ಶ್ರಾವಣ ಶುದ್ಧ ಪಂಚಮಿಯಲ್ಲಿ ಎಲ್ಲ ಶುಕ್ಲ ಪಕ್ಷ ಕೃಷ್ಣ ಪಕ್ಷಗಳಲ್ಲಿ ಪಂಚಮಿ ಷಷ್ಠಿ ಬಂದರೂ ಕೂಡ ಈ ಒಂದು ಪಂಚಮಿ ವಿಶೇಷವಾದಂತಹ ಒಂದು ದಿವಸ ಅಂತ ಹೇಳ್ಬೋದು ನಾವು.
ನಾಗನಲ್ಲಿ ಎಷ್ಟು ವಿಧ ಮತ್ತು ಅವು ಯಾವುಗಳು? ಈಗ ಎಷ್ಟು?
ಆ ಅಂದ್ರೆ ಈ ಸಾಮಾನ್ಯ ನಾವು ಪದ್ಮ ಪುರಾಣದಲ್ಲಿ ಒಂದು ಮಾತುಗಳು ಬರುವ ಹಾಗೆ ಮೊದಲೇ ಉಲ್ಲೇಖ ಮಾಡಿದೆ.
ಹ್ಮ್.
ಆ ರೀತಿಯಲ್ಲಿ ಬರುವಂತಹ ರೀತಿಯಲ್ಲಿ ಹ್ಮ್ ಕಶ್ಯಪ ಮತ್ತೆ ಕದ್ರುವಿನ ಸಂತಾನ ಎಂಬುದಾಗಿ ಹೇಳ್ತೇವೆ ನಾಗಗಳನ್ನ. ಆ ನಾಗ ಮತ್ತೆ ಸರ್ಪ ಅಂತ ಎರಡು ವಿಧ ಅಂತ ಹೇಳ್ತೇವೆ. ನಾಗಗಳಲ್ಲಿ ವಿಷ ಇರು ಇರುವುದಿಲ್ಲ ಹೇಳುವಂಥದ್ದು ಕೆಲವೊಬ್ಬರ ನಂಬಿಕೆ, ಸರ್ಪಗಳಲ್ಲಿ ವಿಷ ಇರುತ್ತದೆ ಹೇಳುವಂಥದ್ದು. ಅಷ್ಟ ನಾಗಗಳು ಅಂತ ಹೇಳ್ತೇವೆ. ಅಷ್ಟ ನಾಗಗಳು ಯಾವ ಯಾವ ಅಂತ ಹೇಳಿದ್ರೆ ಅನಂತ, ವಾಸುಕಿ, ತಕ್ಷಕ, ಕಾರ್ಕೋಟಕ, ಪದ್ಮ, ಮಹಾಪದ್ಮ, ಶಂಖ ಮತ್ತೆ ಗುಳಿಕ ಅಂತ ಈ ಎಂಟು ನಾಗಗಳು ವಿಶೇಷವಾಗಿ. ಅವರಲ್ಲಿ ಎರಡು ವಿಧ ಹೇಳಿದ ಹಾಗೆ ಅನಂತ ಇತ್ಯಾದಿ ನಾಗಗಳನ್ನ ಅನ ಅನಂತ ಹೇಳುವಂತಹ ನಾಗ ಪ ಇದಾಗಿ ನಾಗಕುಲಗಳಲ್ಲಿ ಬರ್ತದೆ. ವಾಸುಕಿ ಇತ್ಯಾದಿಗಳು ಸರ್ಪ ಎಂಬುದಾಗಿ ಹೇಳ್ತೇವೆ. ಸರ್ಪ ಸಾಮಾನ್ಯ ನೀರಿನಲ್ಲಿ ವಾಸ ಮಾಡ್ತೇವೆ. ಅವು ಎರಡಕ್ಕೂ ಭಿನ್ನತೆ ಹೇಗೆ ಗೊತ್ತಾಗ್ತದೆ ಅಂತ ಹೇಳಿದ್ರೆ ನಂಬಿಕೆ ಇದು.
ಸಾಮಾನ್ಯ ಸರ್ಪ ನೀರಿನಲ್ಲಿ ವಾಸ ಮಾಡುತ್ತದೆ, ನಾಗ ಬಿಲದಲ್ಲಿ ವಾಸ ಮಾಡುತ್ತದೆ ಅಂತ.
ಹ್ಮ್.
ನಾವು ಸಾಮಾನ್ಯ ಈಗ ನಾಗಾರಾಧನೆ ಅಂತ ಹೇಳ್ತೇವೆ ಬಿಟ್ರೆ ಸರ್ಪಾರಾಧನೆ ಅಂತ ಹೇಳೋದು ಕಡಿಮೆ.
ಹೌದು.
ಹಾಗೆ ನಾಗ ಬಿಲದಲ್ಲಿ ವಾಸ ಮಾಡ್ತದೆ. ಅದು ಯಾವ ಯಾವುದಕ್ಕೂ ಅಂದ್ರೆ ಈಗ ಪ್ರ ಮನುಷ್ಯರಿಗೆ ಉಪದ್ರವ ಕೊಡುವಂಥದ್ದಲ್ಲ, ಆ ರಕ್ಷಣೆಗೆ ಇರುವಂತಹದ್ದು ಎಂಬುದಾಗಿ. ಆ ರೀತಿಯಲ್ಲಿ ಆ ಅದು ಎರಡು ವಿಭಾಗ ಇರುವಂತಹದ್ದು. ನಾಗನ ಸಂತತಿಗಳು ಭೂಮಿಯನ್ನ ಹೊತ್ತುಕೊಂಡಿವೆ ಹೇಳುವಂತಹದ್ದು ಒಂದು ನಂಬಿಕೆ. ಅದಕ್ಕೆ ಬೇಕಾಗಿ ನಾಗಾರಾಧನೆ. ಅದರೊಟ್ಟಿಗೆ ಸಾಮಾನ್ಯ ಈ ನಾಗರ ಪಂಚಮಿಯಲ್ಲಿ ನಾಗದೇವರದ್ದು ಮತ್ತೆ ವಿಷ್ಣು ದೇವರದ್ದು ಎರಡು ಆರಾಧನೆಗಳು ಕೆಲವೊಂದು ಕಡೆಯಲ್ಲಿ ಕಾಣುತ್ತದೆ. ಆ ವಿಷ್ಣುವಿನ ಆರಾಧನೆ ಹೇಗೆ ಬರ್ತದೆ ಅಂದ್ರೆ, ವಾಸುಕಿ ಇರುವಂತಹದ್ದು ಶೇಷಶಯನನಾಗಿ, ಆ ಶೇಷಶಯನ ಅಂತ ಹೇಳ್ತೇವೆ, ವಾಸುಕಿಯೇ ಇನ್ನೊಂದು ಹೆಸರು ಅಂತಲೂ ಕೆಲವೊಬ್ರು ಹೇಳ್ತಾರೆ. ಆ ರೀತಿಯಲ್ಲಿ ಆ ವಾಸುಕಿಯ ಮೇಲೆ ಆ ಶೇಷಶಯನನಾಗಿರುವಂತಹ ವಿಷ್ಣುವನ್ನ ಕುರಿತು ಆ ನಾಗನ ಇಂದ ಅಂದ್ರೆ ವಿಷ್ಣುವನ್ನ ವಿಷ್ಣು ವಿಶೇಷವಾಗಿ ಪಾಲನಾಕೃತ್ರ ಎಂಬುದಾಗಿ ಹೇಳ್ತೇವೆ. ಬ್ರಹ್ಮದೇವರು ಸೃಷ್ಟಿ ಮಾಡಿದ್ರೆ ವಿಷ್ಣು ಪಾಲನೆಯನ್ನ ಮಾಡ್ತಾನೆ ಎಂಬುದಾಗಿ. ಆ ರೀತಿಯಲ್ಲಿ ನಮ್ಮನ್ನ ಪಾಲಿಸಬೇಕು ಅಂದ್ರೆ ನಮ್ಮನ್ನ ರಕ್ಷಿಸಬೇಕು ಹೇಳುವಂತಹ ದೃಷ್ಟಿಯಿಂದ ವಿಷ್ಣು ದೇವರ ಅಂದ್ರೆ ನಾಗದೇವರ ಆರಾಧನೆ ವಿಶೇಷವಾಗಿ ಬಂದಂತಹ ಲಕ್ಷಣಗಳನ್ನು ನಾವು ಕಾಣ್ತೇವೆ. ಈ ರೀತಿಯಲ್ಲಿ ವಿಷ್ಣು ದೇವರ ಆರಾಧನೆ, ನಾಗದೇವರ ಆರಾಧನೆ. ನೀವು ಕೇಳಿದಂತೆ ಅದೇ ಎಂಟು ನಾಗಗಳು, ವಿಶೇಷ ಎಂಟು ವಿಧದಲ್ಲಿ ನಾಗಗಳು ಇರುವಂತಹದ್ದು.
ಹ್ಮ್. ಹ್ಮ್.
ನಾಗನ ಹೆಸರುಗಳನ್ನು ನಾನು ಹೇಳಿದೆ, ಅನಂತ, ವಾಸುಕಿ ಇತ್ಯಾದಿ ಆ ಎಂಟು ನಾಗಗಳು ಎಂಬುದಾಗಿ ಹೇಳ್ತೇವೆ.
ಹ್ಮ್. ಹೌದು. ನಾಗರ ಪಂಚಮಿಗೆ ಜ್ಯೋತಿಷ್ಯದಲ್ಲಿ ಏನಾದರೂ ವಿಶೇಷತೆ ಇದೆಯಾ?
ಆ ಅದೇ ಮೊದಲಿಗೆ ಹೇಳಿದ ಹಾಗೆ ಈ ಶ್ರಾವಣ ಮಾಸ ಅಂತ ಪ್ರಾರಂಭ ಆಗುದು ಚೈತ್ರ ಮಾಸ ಇರ್ಬೋದು, ವೈಶಾಖ ಮಾಸ ಇರ್ಬೋದು. ಅಂದ್ರೆ ಸಾಮಾನ್ಯ ಚಿತ್ರಾ ನಕ್ಷತ್ರದಿಂದ ಇದು ಸೇರಿದಂತಹ ಮಾಸ, ಹುಣ್ಣಿಮೆಯಲ್ಲಿ ಚಿತ್ರಾ ನಕ್ಷತ್ರ ಬಂದ್ರೆ ಚೈತ್ರ ಮಾಸ ಅಂತ ಹೇಳ್ತೇವೆ. ಅದೇ ಅದೇ ರೀತಿ ಶ್ರವಣ ನಕ್ಷತ್ರ ಪ್ರಾರಂಭ ಆದಂತಹದ್ದು ಹುಣ್ಣಿಮೆಯಿಂದ ಹುಣ್ಣಿಮೆಗೆ ಬಂದಂತಹ ದಿವಸ ಆ ಮಾಸವನ್ನ ನಾವು ಶ್ರಾವಣ ಮಾಸ ಅಂತ ಹೇಳ್ತೇವೆ.
ಹ್ಮ್.
ಹೇಳಿದ ಹಾಗೆ ಶ್ರಾವಣ ಮಾಸದಲ್ಲಿ ಈಗ ಒಂದೊಂದು ತಿಥಿಗೆ ಚಂದ್ರ ಹನ್ನೆರಡು ಡಿಗ್ರಿಯನ್ನ ಕ್ರಮಿಸ್ತಾನೆ ಹೇಳುವಂತಹದ್ದು ಒಂದು ಇದು ಗಣಿತದ ಪ್ರಕಾರವಾಗಿ. ಒಂದು ರಾಶಿಯಲ್ಲಿ ಸಾಮಾನ್ಯ ಮೂವತ್ತು ಡಿಗ್ರಿ ಹೇಳುವಂಥದ್ದು ಹೇಳ್ಬೋದು. ಹದಿನೈದು ತಿಥಿಗಳು, ಅದನ್ನ ಒಂದು ಪಕ್ಷ ಅಂತ ಹೇಳ್ತೇವೆ.
ಹ್ಮ್.
ಆ ಪಾಡ್ಯದಿಂದ ಪ್ರಾರಂಭ ಮಾಡಿ ಹುಣ್ಣಿಮೆವರೆಗೆ ಒಂದು ಪಕ್ಷ ಅಂತ. ಹಾಗೆ ಒಂದು ತಿಥಿಗೆ ಹನ್ನೆರಡು ಡಿಗ್ರಿ ಕ್ರಮಣೆ ಆದಾಗ ಚತುರ್ಥಿಯವರೆಗೆ ನಾಲ್ಕನೇ ದಿವಸ ನಲವತ್ತೆಂಟು ಡಿಗ್ರಿಯ ಕ್ರಮಣ ಮನುಷ್ಯ ಇದು ಚಂದ್ರನಿಗೆ ಆಗ್ತದೆ.
ಹ್ಮ್.
ಅದರ ನಂತರದಲ್ಲಿ ನಲವತ್ತ ಎಂಟನೇ ಡಿಗ್ರಿಯಿಂದ ಅರವತ್ತನೇ ಡಿಗ್ರಿಯ ಒಳಗಡೆ ಈ ಅಲ್ಲಿಯವರೆಗೆ ಸಾಮಾನ್ಯ ಶುದ್ಧ ಪಂಚಮಿ ಬರ್ತದೆ ಅಂತ ಹೇಳ್ತೇವೆ ನಾವು. ಆ ನಲವತ್ತೆಂಟು ಡಿಗ್ರಿಯಿಂದ ಅರವತ್ತು ಡಿಗ್ರಿಯವರೆಗೆ ಬರುವಂತಹ ದಿವಸ ಆ ಅದೇ ದಿವಸ ಆ, ನಾಗರ ಪಂಚಮಿ ಬರುವಂತಹದ್ದು. ಚಂದ್ರ ಮನಸ್ಸಿನ ಕಾರಕ ಅಂತ ಹೇಳ್ತೇವೆ. ಈ ಸಾಮಾನ್ಯ ನಾಗರ ಪಂಚಮಿಯ ವಿಶೇಷತೆಯನ್ನೇ ಜ್ಯೋತಿಷದ ಪ್ರಕಾರ ಹೇಳುವುದು ಹೇಳುವುದಾದ್ರೆ ಮನಸ್ಸಿನ ನಿಯಂತ್ರಣ, ಮನಸ್ಸಿನ ಒಂದು ನೆಮ್ಮದಿಗೆ ಬೇಕಾಗಿ ಈ ಒಂದು ಹಬ್ಬವನ್ನ ಆಚರಣೆ ಮಾಡ್ಬೋದು. ಅದೇ ಈ ನಲವತ್ತೆಂಟು ಡಿಗ್ರಿಯಿಂದ ಅರವತ್ತು ಡಿಗ್ರಿಯವರೆಗೆ ಆ ದಿವಸ ಬರುವುದರಿಂದ ಅದೇ ಸಮಯದಲ್ಲಿ ಸಾಮಾನ್ಯ ಶ್ರಾವಣ ಮಾಸ, ಈ ಒಂದು ಆ ಶ್ರಾವಣ ಮಾಸದಲ್ಲಿ ಆ ಡಿಗ್ರಿ ಕಲೆಗಳಲ್ಲಿ ಮನುಷ್ಯನ ವಿಶೇಷವಾದಂತಹ ನೆಮ್ಮದಿ ಇದ್ರೆ, ಮನಸ್ಸಿನ ನೆಮ್ಮದಿ ಇದ್ರೆ ಆಹಾರ ಕೂಡ ಅದನ್ನೇ ಈಗ ನಾಗರ ಪಂಚಮಿಗೆ ವಿಶೇಷವಾಗಿ ಆ ಕಟು ಆಮ್ಲವನ್ನ ನಿಷಿದ್ಧ ಅಂತ ಹೇಳಿದ್ನಲ್ಲ, ಅದೇ ಪ್ರಕಾರವಾಗಿ ದೇಹದ ಸೌಖ್ಯಕ್ಕೆ ಪ್ರಾಪ್ತಿಯಾಗ್ಲಿಕ್ಕೆ ಬೇಕಾಗಿ ಈ ರೀತಿ ನಾಗಾರಾಧನೆಯನ್ನ ಹೇಳಿದ್ದಾರೆ.
ಹ್ಮ್. ಹ್ಮ್.
ಜ್ಯೋತಿಷ್ಯದ ಪ್ರಕಾರ ಈ ದಿವಸ ಪ್ರಾಮುಖ್ಯತೆಯನ್ನ ಪಡ್ಕೊಳ್ತದೆ ಆ ಡಿಗ್ರಿಯ ಪ್ರಕಾರ ಅಂತ ಹೇಳ್ಬೋದು.
ಪುರೋಹಿತರೆ, ಕೊನೆಯದಾಗಿ ಈಗ ಹಾವುಗಳನ್ನು ಕೊಲ್ಲುವವರು ಕೂಡ ಇದ್ದಾರೆ, ಒಂದು ಕಡೆ ಪೂಜೆ ಮಾಡುವವರು ಇದ್ದಾರೆ, ಇಂಥವರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಅಂದ್ರೆ ಈಗ ನಾವು ಸಾಮಾನ್ಯ ಆ, ಹೇಳುವಂತಹದ್ದು ಮನುಷ್ಯರ ಇದಾಗುವಂತಹದ್ದು ಯಾವುದೇ ಪ್ರಾಣಿಗಳ ಹತ್ಯೆ ಇತ್ಯಾದಿಗಳನ್ನ ಮಾಡುವಂತಹದ್ದು ಸೂಕ್ತ ಅಲ್ಲ ಅಂತಲೇ ಹೇಳ್ತೇವೆ. ನಮಗೆ ಜನ್ಮ ಕೊಡುವ ಯೋಗ್ಯತೆ ಇದ್ರೆ ನಾವು ಅವರನ್ನು ಸೃಷ್ಟಿಸುವ ಯೋಗ್ಯತೆ, ಜನ್ಮ ಕೊಡುವುದು ಅಂತ ಹೇಳಿದ್ರೆ ನಾವು ಅವರ ಸೃಷ್ಟಿಸುವ ಯೋಗ್ಯತೆ ಇದ್ರೆ ಮಾತ್ರ ಬೇರೆಯವರಿಗೆ ಅದನ್ನ ನಾಶ ಮಾಡುವ ಹಕ್ಕು ನಮಗುಂಟು ಅಂತ.
ಹ್ಮ್.
ಈಗ ಉದಾಹರಣೆಗೆ ಒಂದು ಸಸ್ಯವನ್ನು ಬೆಳೆಸ್ತೇವೆ ಅಂದ್ರೆ ಈಗ ಕಾನೂನಿನ ಪ್ರಕಾರ ನಾವು ಹೇಳುವಂತಹದ್ದು ನಿಷಿದ್ಧ ಅಂತ ಹೇಳ್ಬಹುದು, ಅದಕ್ಕಲ್ಲ. ಆದ್ರೆ ಒಂದು ಸಸ್ಯವನ್ನು ಬೆಳೆಸಿದಾಗ ಅದನ್ನ ಕಡಿದು ನಾವು ಉಪಯೋಗಿಸುವಂತಹ ಹಕ್ಕು ನಮಗುಂಟು ಅಂತ ಹೇಳ್ಬಹುದು. ಹೀಗೆ ಲೌಕಿಕವಾಗಿ ಹೇಳುವಾಗ ಯಾವ ಪ್ರಾಣವನ್ನು ಹಾನಿ ಮಾಡುವ ಅಧಿಕಾರ ನಮಗಿಲ್ಲ. ಅದಕ್ಕೋಸ್ಕರ ನಾವು ಯಾವ ಪ್ರಾಣಿಗಳ ಹತ್ಯೆಯನ್ನು ಮಾಡಬಾರ್ದು ಅಂತಲೇ ಹೇಳ್ತೇವೆ. ಕೆಲವೊಮ್ಮೆ ಅಂದ್ರೆ ಮಾಡುವವರ ಬಗ್ಗೆ ಅಂದ್ರೆ ಈಗ ಉದಾಹರಣೆಗೆ ಸನಾತನ ಪದ್ಧತಿಯನ್ನ ಗೌರವಿಸುವವರು ಇದ್ದಾರೆ, ವಿರೋಧಿಸುವವರು ಇದ್ದಾರೆ. ಅವರವರ ಭಾವಕ್ಕೆ ಅವರವರ ಭಕುತಿಗೆ ಅಂತ ಹೇಳ್ತೇವೆ ನಾವು. ಅವರವರಿಗೆ ಏನು ಸರಿ ಅಂತ ಅನಿಸ್ತದೆ ಅದು ಅವರವರು ಮಾಡ್ತಾರೆ. ಆದ್ರೆ ನಾವು ಹೇಳುವಂತಹದ್ದು ಎಂತ ಅಂದ್ರೆ ಯಾವ ಪ್ರಾಣಿಗಳ ಹತ್ಯೆಯನ್ನು ಮಾಡಬಾರ್ದು ಹೇಳುವಂಥದ್ದನ್ನು ಹೇಳ್ತೇವೆ. ಹಾವು ಅಂತಲ್ಲ, ಯಾವ ಪ್ರಾಣಿಗಳನ್ನು ಕೂಡ ಹತ್ಯೆ ಮಾಡಬಾರ್ದು ಹೇಳುವಂಥದ್ದು. ಅದರಲ್ಲೂ ಕೂಡ ನಾವು ಈ ನಾಗನನ್ನ ಈ ಅದೇ ಮೊದಲೇ ಹೇಳಿದ ಹಾಗೆ ಈ ಮೆದುಳಿಗ ಅಥವಾ ರಕ್ತಕ್ಕ ಅಥವಾ ನರಕ್ಕ ಸಂಬಂಧಪಟ್ಟು ದೋಷಗಳಿಗೆ ಕಾರಕ ಅಂತ ಹೇಳೋದ್ರಿಂದ ಆ ನಾಗನ ಸಂಬಂಧಪಟ್ಟು ಇದು ಹತ್ಯೆಯನ್ನ ಮಾಡಿದರೆ ಆ ದೋಷಗಳು ಮನುಷ್ಯನಿಗೆ ಬರ್ತದೆ ಹೇಳುವಂತಹದ್ದು ಕೆಲವೊಬ್ಬರಿಗೆ ಅನುಭವಕ್ಕೂ ಕೂಡ ಬಂದಿದೆ.
ಹ್ಮ್.
ಈಗ ನಾಗನ ಹತ್ಯೆಯನ್ನು ಮಾಡಿದಂತಹ ನಂತರದಲ್ಲಿ ಮುಂದಿನ ತಲೆಮಾರು ಇಲ್ಲದೆ ಇದ್ದಂತಹ ರೀತಿಯಲ್ಲಿ, ಅಂದ್ರೆ ಸಂತಾನವೇ ಇಲ್ಲದೆ ಅವರ ಕುಟುಂಬ ನಾಶ ಆದಂತಹದ್ದ, ಅಥವಾ ನಾಗನ ಹತ್ಯೆ ಮಾಡಿ ತತ್ಕ್ಷಣ ಕೆಲವೊಂದು ದೋಷಗಳು ಅಂದ್ರೆ ಸ ಈ ಚರ್ಮ ವ್ಯಾಧಿಗಳ ಅಥವಾ ಏನೋ ಆರೋಗ್ಯ ನರಕ್ಕೆ ಸಂಬಂಧಪಟ್ಟ ವ್ಯಾಧಿಗಳ, ಮಾನಸಿಕವಾಗಿ ಅಸ್ವಸ್ಥರ ಅಂತಹದ್ದೆಲ್ಲ ಬಂದದ್ದಂತ ನಾವು ನೋಡಿರ್ತೇವೆ.
ಹ್ಮ್.
ಈಗ ನಾವು ಜಾತಕಗಳಲ್ಲಿ ವಿಮರ್ಶೆ ಮಾಡುವಾಗ ಕೂಡ ಅದನ್ನ ಈಗ ಹಿಂದಿನ ಜನ್ಮದಲ್ಲಿ ಆದಂತಹದ್ರಿಂದ ಈ ರೀತಿ ದೋಷಗಳು ಬಂದಿದೆ ಅಂದ್ರೆ, ಉದಾಹರಣೆಗೆ ಕಾಳಸರ್ಪ ಯೋಗ, ನಾಗದೋಷನ ಯೋಗ ಇತ್ಯಾದಿಗಳನ್ನೆಲ್ಲ ಹೇಳ್ತೇವೆ, ನಾಗದೋಷ ಉಂಟು ಎಂಬುದಾಗಿ. ಅದೆಲ್ಲ ಎಂತಂದ್ರೆ ಅವರು ಮಾಡಿದ ದೋಷದ ಫಲವನ್ನೇ ನಾವು ಹೇಳುದು. ಈಗ ಜಾತಕದಲ್ಲಿ ಉಂಟು ಅಂತ ಹೇಳಿದ್ರೆ ಅವರು ಮಾಡಿದ ದೋಷಗಳು ಅಂತ. ಹಾಗೆ ಆ ದೃಷ್ಟಿಯಿಂದ ಅದು ನಾಗಹತ್ಯೆಯಿಂದ ಎಲ್ಲ ದೋಷಗಳು ಬರ್ತದೆ. ಈ ಜೀವ ಜೀ ಜನ್ಮದಲ್ಲಿ ಅಲ್ಲದೇ ಇದ್ರು ಮುಂದಿನ ಜನ್ಮದಲ್ಲಾದ್ರೂ ಈ ರೀತಿ ತೊಂದರೆಗಳು ಬರ್ತದೆ ಹೇಳುವಂಥದ್ದು ನಾವು ಸಾಮಾನ್ಯ ಕಂಡುಕೊಂಡಂತಹ ವಿಚಾರ. ಅದಕ್ಕೆ ಬೇಕಾಗಿ ನಾಗಹತ್ಯೆ ಮಾಡಬಾರ್ದು, ನಾಗ ಪೂಜೆಯನ್ನು ಮಾಡಬೇಕು ಎಂಬುದಾಗಿ ಹೇಳ್ತೇವೆ ನಾವು.
ಇಷ್ಟು ಹೊತ್ತು ವೀಕ್ಷಕರಿಗೆ ತುಂಬಾ ಸರಳವಾಗಿ ನಾಗರ ಪಂಚಮಿಯ ವಿಶೇಷತೆ ಮತ್ತು ಮಹತ್ವ ಬಗ್ಗೆ ತಿಳಿಸಿಕೊಟ್ಟಿದ್ದೀರಿ ಸರ್, ಧನ್ಯವಾದಗಳು.
ಧನ್ಯವಾದ.